ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ಆಕ್ಟಿವಿಟಿ ಸೆವೆನ್ ಪಾಯಿಂಟ್ ಲೆವೆನ್ ಆಗಿತ್ತು. ಅಂದರೆ how the pressure exerts gas ಅದಾಗಿತ್ತು. And atmospheric pressure, ವಾತಾವರಣದ ಒತ್ತಡ. The continue part ನೋಡಿ, page number ninety one. See, if the area of my head by fifteen centimeter into fifteen centimeter, how much force air will exert on my head? ಈಗ ಒಂದ್ ತಲೆ ಮೇಲೆ, ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದಾರಲ್ಲ, ಇವನ್ ತಲೆ ಮೇಲೆ ಒಂದು ಸಿಲಿಂಡರ್ನ ಇಟ್ಕೊಂಡಿದ್ದಾನೆ. ಅಂದ್ರೆ ಅವನ್ ತಲೆ ಮೇಲೆ ಇಟ್ಟಿರ್ತಕ್ಕಂಥ ಸಿಲಿಂಡರ್ನ ವಿಸ್ತೀರ್ಣ, ಅದರದ ಅಳತೆ ಫಿಫ್ಟೀನ್ ಇಂಟು ಫಿಫ್ಟೀನ್ ಸೆಂಟಿಮೀಟರ್ ಇದೆ. ಹಾಗಾದ್ರೆ ಅವನ ತಲೆ ಮೇಲೆ ಗಾಳಿ ಪ್ರಯೋಗಿಸುತ್ತಿರುವಂತಹ ಬಲ ಎಷ್ಟು, ಯಾವ ರೀತಿಯಾದ ಬಲವನ್ನ ಪ್ರಯೋಗಿಸ್ತಿದೆ? ಫಿಫ್ಟೀನ್ ಇಂಟು ಫಿಫ್ಟೀನ್ ಸೆಂಟಿಮೀಟರ್ ಇರ್ತಕ್ಕಂತಹ ಅಳತೆಯ ಒಂದು ವಸ್ತುವನ್ನ ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಹಾಗಾದ್ರೆ ಗಾಳಿ ಯಾವ ರೀತಿ ಒತ್ತಡವನ್ನ ಹಾಕುತ್ತೆ ಆ ವಸ್ತುವಿನ ಮೇಲೆ? The force due to air in a column of the height of the atmosphere and area fifteen centimeter into fifteen centimeter is nearly equal to the force of gravity on an object of mass two twenty-five kilograms. ಏನು, ವಾತಾವರಣದಲ್ಲಿ ಇರ್ತಕ್ಕಂತಹ, ವಾತಾವರಣದಷ್ಟು ಎತ್ತರ ಇರ್ತಕ್ಕಂತಹ ಒಂದು ಸ್ತಂಭ ಇದು. ಅಂದ್ರೆ ನಮ್ಮ ನಾವ್ ಭೂಮಿ ಮೇಲಿಂದ ಎಷ್ಟು ವಾತಾವರಣ ಇದೆ ಅಶ ಆ ಎತ್ತರದಷ್ಟೇ ಒಂದು ಸಿಲಿಂಡರ್ ಅನ್ನ ಇವನು ತಲೆ ಮೇಲೆ ಇಟ್ಕೊಂಡಿದ್ದಾನೆ. ಆ ವಾತಾವರಣದಷ್ಟು ಎತ್ತರ ಇರತಕ್ಕಂಥ ಒಂದು ಸ್ತಂಭ, ಒಂದು ಸಿಲಿ ಕೊಳವೆಯನ್ನ ಇಟ್ಕೊಂಡಿದ್ದಾನೆ, ಸ್ತಂಭವನ್ನ ಅಲ್ವಾ. ಅದರ ಅಳತೆ ಎಷ್ಟಿದೆ? ಹದಿನೈದು ಇಂಟು ಹದಿನ ಹದಿನೈದು ಸೆಂಟಿಮೀಟರ್ ಅಗಲ, ಹದಿನೈದು ಸೆಂಟಿಮೀಟರ್ ಉದ್ದ, ಹದಿನೈದು ಸೆಂಟಿಮೀಟರ್. ಏರಿಯಾ, ಅದರ ವಿಸ್ತೀರ್ಣ ಎಷ್ಟಿದೆ? ಅದರ ವಿಸ್ತೀರ್ಣ ಸಾರಿ ಅದರ ಏರಿಯಾ ಆಫ್ ಸಿಲಿಂಡರ್ ಅಥವಾ ಕಾಲಮ್, ಅದರ ಸ್ತಂಭ ಎಷ್ಟಿದೆ? ಫಿಫ್ಟೀನ್ ಸೆಂಟಿಮೀಟರ್ ಇಂಟು ಫಿಫ್ಟೀನ್. ಅದನ್ನ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ? ಟೂ ಟ್ವೆಂಟಿ ಫೈವ್ ಆಗುತ್ತೆ ಅಲ್ವಾ. Is nearly equal to the force of gravity of an object of an mass. ಅದರ ರಾಶಿ ಅಂದ್ರೆ ಆ ರೀತಿ ಹದಿನೈದು ಸೆಂಟಿಮೀಟರ್ ಇಂಟು ಹದಿನೈದು ಸೆಂಟಿಮೀಟರ್ ಆ ಸ್ತಂಭದಲ್ಲಿ ಇದೆಯಲ್ಲ, ಅದರಲ್ಲಿನ ಗಾಳಿಯ ಬಲ ಇನ್ನೂರ ಇಪ್ಪತ್ತೈದು ಕೆ ಜಿ, ಅಂದ್ರೆ ಎರಡು ಸಾವಿರದ ಇನ್ನೂರ ಐವತ್ತು ನ್ಯಾನೋ ದ್ರವ್ಯರಾಶಿಯ ಒಂದು ವಸ್ತುವಿನ ಮೇಲಿನ ಗುರುತ್ವಾಕರ್ಷಣದ ಬಲ ಇರುತ್ತಲ್ಲ, ಅದರ ಹತ್ತಿರಕ್ಕೆ ಸಮನಾಗಿರ್ತದೆ. ಅಂದ್ರೆ ಈ ಏನ್ ಹೇಳ್ತಿದ್ದಾರೆ ಅಂದ್ರೆ, ವಾತಾವರಣ ಈ ಒಂದು ವಸ್ತುವಿನ ಮೇಲೆ ಯಾವ ರೀತಿ ಬಲವನ್ನ ಪ್ರಯೋಗ ಮಾಡುತ್ತೆ, ಯಾವ ರೀತಿ ಪ್ರೆಷರ್ ಅನ್ನ ಹಾಕುತ್ತೆ ಅಂತ ಕೇಳ್ತಿದ್ದಾರೆ. ಅಂದ್ರೆ ಈ ಒಂದು ವಸ್ತು ಗ್ರಾವಿಟಿ, ಇದು ಒಂದು ರಾಶಿ, ಅದರ ದ್ರವ್ಯರಾಶಿ ಹದಿನೈದು ಇಂಟು ಹದಿನೈದು ಸೆಂಟಿಮೀಟರ್ ಅಲ್ಲಿನ ಅದರ ದ್ರವ್ಯರಾಶಿಯನ್ನು ಒಳಗೊಂಡಿದೆ. ಇದು ಯಾವುದಕ್ಕೆ ಸಮನಾಗಿದೆ? ಫೋರ್ಸ್ ಆಫ್ ಗ್ರಾವಿಟಿ, ಈ ಒಂದು ಗುರುತ್ವ ಬಲ ಇದೆಯಲ್ಲ, ಆ ಗುರುತ್ವ ಬಲದ ನಿಯರೆಸ್ಟ್ ಆಗಿ ಸಮನಾಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ವಸ್ತುವಿನ ಮೇಲಿನ ಗುರುತ್ವ ಬಲ ಮತ್ತೆ ಇಲ್ಲಿರ್ತಕ್ಕಂತಹ ಗಾಳಿಯಲ್ಲಿನ ವಾತಾವರಣದ ಒತ್ತಡ, ಇದೆರಡಕ್ಕೂ ಸಮನಾಗಿರೋದ್ರಿಂದ ಈ ವಸ್ತು ಏನಾಗಿದೆ, ನೀಟಾಗಿ ನಿಂತಿದೆ, ಅಲುಗಾಡದೆ. ಅರ್ಥ ಆಗ್ತಿದೆಯಾ? The reason we are not crushed under this force of gravity is that the pressure inside our body is also equal to the atmospheric pressure and balance the pressure from outside. ಈ ಗುರುತ್ವಾಕರ್ಷಣಾ ಬಲ ಹತ್ತಿರಕ್ಕೆ ಸಮನಾಗಿರುತ್ತಲ್ವಾ, ಆ ಹೊರಗಿನ ಒತ್ತಡವನ್ನ ಸಮತೋಲನಗೊಳಿಸುತ್ತೆ. ಅಂದ್ರೆ ಅವರೊಂದು ಕ್ವಶನ್ ಕೇಳ್ತಿದ್ದಾರೆ, ಇದಕ್ಕೆ ಏನ್ ಕಾರಣ, ಅದಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಇದು ಯಾಕೆ ಅಂದ್ರೆ ಅದು ಕ್ರಶ್ಡ್ ಆಗ್ತಾ ಇಲ್ಲ ವಾತಾವರಣದ ಒಂದು ಒತ್ತಡಕ್ಕೆ, not crushed under the force of gravity. ಒಂದು ವಾತಾವರಣದ ಗುರುತ್ವ ಬಲಕ್ಕಿರ್ಬೋದು, ಅದು ಕೆಳಗೆ ಬಿದ್ದೋಗ್ತಾ ಇಲ್ಲ, ಅಥವಾ ವಾತಾವರಣ ಗಾಳಿಯ ಒತ್ತಡಕ್ಕಿರ್ಬೋದು, ಅದೇನು ಕ್ರಶ್ ಆಗ್ತಿಲ್ಲ ಯಾಕೆ ಅಂತೇಳಿ. ಯಾಕಂದ್ರೆ ಗು ವಾತಾವರಣದಲ್ಲಿರ್ತಕ್ಕಂತಹ ಈ ಒಂದು ಒತ್ತಡಕ್ಕೂ ಗುರುತ್ವ ಬಲ ಈ ರೀತಿ ಸ್ತಂಭದ ರೂಪದಲ್ಲಿ ಈ ಒಂದು ಟಿ ಟೈಪಲ್ಲಿ ಈ ಗ್ರಾವಿಟಿಗೂ ಮತ್ತೆ ವಾತಾವರಣದ ಒತ್ತಡಕ್ಕೂ ಇವೆರಡೂ ಸಮನಾಗಿರೋದ್ರಿಂದ ಅದು is not crushed. ಅರ್ಥ ಆಯ್ತಾ? ಹಾಗೆ ಹಾಗಾದ್ರೆ ಕೇಳ್ತಿದ್ದಾರೆ, ನಮ್ಮ body, inside our body gravity is that the pressure inside our body is also equal to the atmospheric pressure and balance the pressure of from the outside. ಅಂದ್ರೆ ನಮ್ಮ ದೇಹ ಯಾಕೆ ಗ್ರಾವಿಟಿ ಅಂದ್ರೆ ಗುರುತ್ವಾಕರ್ಷಣ ಬಲಕ್ಕೆ ನಮ್ಮ ದೇಹ ಯಾಕೆ ನಲುಗೋಗ್ತಾ ಇಲ್ಲ, ಯಾಕೆ ಬಿದ್ದೋಗ್ತಾ ಇಲ್ಲ, ನಾವ್ ಹೇಗೆ ಭೂಮಿ ಮೇಲೆ ವಾತಾವರಣದಲ್ಲಿರ್ತಕ್ಕಂಥ ಒತ್ತಡಕ್ಕೆ ಬ್ಯಾಲೆನ್ಸ್ ಆಗಿ ವಾತಾವರಣದಲ್ಲಿ ನೇರವಾಗಿ ನಿಲ್ತೀವಿ, ನಡಿತೀವಿ, ವಾತಾವರಣದಲ್ಲಿ ಸಮತೋಲನವಾಗಿರ್ತೀವಿ ಹೇಗೆ ಅಂತೇಳಿ. ಅಂದ್ರೆ ನಮ್ಮ ದೇಹದ ಒಳಗಿರ್ತಕ್ಕಂತಹ ನಮ್ಮ ಇನ್ಸೈಡ್ ಬಾಡಿ ಇದೆಯಲ್ಲ, ಅದರ ಒತ್ತಡವು ವಾತಾವರಣದಲ್ಲಿರ್ತಕ್ಕಂತಹ ಒತ್ತಡವು, ಅರ್ಥ ಆಗ್ತಿದ್ಯಾ? ಗ್ರಾವಿಟಿ ಎರಡಕ್ಕೂ ಆ ಒಂದು ಗುರುತ್ವಾಕರ್ಷಣ ಬಲದ ಹತ್ತಿರಕ್ಕೆ ಮತ್ತೆ ಹೊರಗಿನ ಒತ್ತಡಕ್ಕೆ ನಮ್ಮ ಬಾಡಿ ಏನ್ ಮಾಡುತ್ತೆ, ಸಮನಾಗಿದ್ದು ಆ ಒತ್ತಡವನ್ನ ಸಮತೋಲನಗೊಳಿಸುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ. Pressure and balance the pressure from the outside. ವಾತಾವರಣದಲ್ಲಿರ್ತಕ್ಕಂಥ ಒತ್ತಡವನ್ನು ನಮ್ಮ ಈ ಗುರುತ್ವಾಕರ್ಷಣ ಬಲ, ನಮ್ಮ ಬಾಡಿ ಏನ್ ಕೆಳಗೆ ಬಿದ್ಬಿಡಲ್ಲ. ಈ ಫ್ರೂಟ್ಸು ಆಪಲ್ಸು ಎಲ್ಲ ಬಿದ್ದೋಗುತ್ತಲ್ಲ ಗುರುತ್ವಾಕರ್ಷಣ ಬಲಕ್ಕೆ, ಮೇಲೆ ಎಸೆದಂಥ ವಸ್ತುಗಳೆಲ್ಲ ಭೂಮಿಯ ಕೆಳಮುಖವಾಗಿ ಬಿದ್ದೋಗುತ್ತೆ. ನಮ್ಮ ದೇಹ ಏನು ಭೂಮಿ ಮೇಲಿದ್ರು ನಾವೇನ್ ಕೆಳಗೆ ಬಿದ್ದೋಗಲ್ಲ. ಯಾಕೆ ಹೇಳಿ? ಈ ವಾತಾವರಣದ ಒತ್ತಡ ನಮ್ಮ ದೇಹದ ಒಳಗಿನ ನಮ್ಮ ದೇಹ ನಮ್ಮ ಬಾಡಿ ಇದೆಯಲ್ಲ ಅದರ ಒತ್ತಡ ಏನ್ ಮಾಡುತ್ತೆ, ನಮ್ಮ ದೇಹ ಯಾವ ರೀತಿ ಬ್ಯಾಲೆನ್ಸ್ ಮಾಡುತ್ತೆ, ವಾತಾವರಣದ ಒತ್ತಡಕ್ಕೂ ಗುರುತ್ವ ಬಲಕ್ಕೂ ಸಮನಾಗಿರುವಂತೆ ಸಮತೋಲನವನ್ನು ಗೊಳಿಸ್ಕೊಳ್ಳುತ್ತೆ, ತನ್ನ ದೇಹವನ್ನ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ಏನಾಗುತ್ತೆ, ನಮ್ಮ ದೇಹ ಯಾವುದೇ ರೀತಿ ಕ್ರಶ್ಡ್ ಆಗಲ್ಲ, ಅಂದ್ರೆ ಬಿದ್ ಮುದ್ದು ನಜ್ಜುಗುಜ್ಜಾಗಲ್ಲ ಈ ಗುರುತ್ವಾಕರ್ಷಣ ಬಲಕ್ಕೆ ಬಿದ್ದು ಹೋಗೋದು ಅಥವಾ ನಲುಗು ಹೋಗೋದು, ಈ ರೀತಿ ನಮ್ಮ ದೇಹದಲ್ಲಿ ಯಾವುದೇ ರೀತಿ ಆ ಗುರುತ್ವಾಕರ್ಷಣ ಬಲದಿಂದ ಮತ್ತೆ ವಾತಾವರಣದ ಒತ್ತಡದಿಂದ ನಮ್ಮ ಬಾಡಿಗೆ ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಯಾಕಂದ್ರೆ ನಮ್ಮ ದೇಹ ಅದನ್ನ ಸಮತೋಲನಗೊಳಿಸ್ಕೊಳ್ಳುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ. ಅರ್ಥ ಆಯ್ತಾ? Pressure of atmosphere on your head, ಏನು ತಲೆ ಮೇಲೆ ಇರ್ತಕ್ಕಂತಹ ವಾತಾವರಣದ ಒತ್ತಡ. ಅವನ ತಲೆ ಮೇಲೆ ವಾತಾವರಣ ಏನೋ ಒಂದು ಇಟ್ಕೊಂಡಿದ್ರೆ ಏನೋ ಒಂದು ಕೂತ ಹಾಗೆ ಇರುತ್ತೆ, ಅದು ವಾತಾವರಣದ ಒತ್ತಡ ಉಂಟು ಮಾಡ್ತಾ ಇರುತ್ತೆ ಅಲ್ವಾ? ಒಂದು ಸೂಟ್ ಕೇಸ್ ಇಟ್ಕೊಳ್ಳಿ, ಒಂದು ಬ್ಯಾಗ್ ಇಟ್ಕೊಳ್ಳಿ, ಅಥವಾ ಒಂದು ತಂಬಿಗೆ ಇಟ್ಕೊಳ್ಳಿ, ಅದು ಒಂದು ಒತ್ತಡವನ್ನ ತಲೆಯ ಮೇಲೆ ಹಾಕ್ತಾ ಇರುತ್ತೆ. ಆಯ್ತಾ? ತಲೆ ಮೇಲೆ ಇರ್ತಕ್ಕಂಥ ಅದು ಏನ್ ಮಾಡುತ್ತೆ, ವಾತಾವರಣದಿಂದನೂ ಒತ್ತಡ ಉಂಟಾಗುತ್ತೆ ನಮ್ಮ ತಲೆಯ ಮೇಲೆ ಇಟ್ಕೊಂಡ್ರೆ ಅಲ್ವಾ? ಗಾಳಿ ಇರುತ್ತೆ, ವಾತಾವರಣದಲ್ಲಿ ಇರ್ತಕ್ಕಂಥ ಗಾಳಿ ಅದ್ರ ಮೇಲೆ ಒತ್ತಡವನ್ನ ಹಾಕುತ್ತೆ, ಅದು ನಮ್ಮ ತಲೆಯ ಮೇಲೆ ಭಾರವನ್ನ ಉಂಟು ಮಾಡುತ್ತೆ. ಇದು ವಾತಾವರಣದಲ್ಲಿ ಇರ್ತಕ್ಕಂಥ ಒಂದು ಒತ್ತಡಕ್ಕೆ ಒಂದು ಉದಾಹರಣೆ. ಇದು ಅಟ್ಮಾಸ್ಫಿಯರಿಕ್ ಪ್ರೆಷರ್ ಇಷ್ಟು. Do you know, ಈ ಬಾಕ್ಸ್ನ ನೋಡಿ. Otto von Guericke, a German scientist of the seventeenth century, ಹದಿನೇಳನೇ ಶತಮಾನದಲ್ಲಿ ಇದ್ದಂತಹ ಒಬ್ಬ ಜರ್ಮನ್ ವಿಜ್ಞಾನಿ. ಯಾರು? ಒಟೋವನ್ ಗ್ಯೂರಿಕ್ ಎಂಬ ಒಬ್ಬ ಜರ್ಮನ್ ವಿಜ್ಞಾನಿ invented a pump to ex extract air out of a vessel. ಏನು, ಪಾತ್ರೆಯಿಂದ ಗಾಳಿಯನ್ನು ಹೊರತೆಗೆಯುವಂತಹ ಒಂದು ಪಂಪ್ ಅನ್ನ ಕಂಡುಹಿಡಿದಿದ್ದಾನೆ. Invented a pump to extract air out of a vessels. Vessels ಅಂದ್ರೆ ಪಾತ್ರೆಗಳು. ಪಾತ್ರೆ ಒಳಗಿರ್ತಕ್ಕಂಥ ಗಾಳಿ ನಮ್ಗೆ ಏನಾದ್ರೂ ಕಾಣುತ್ತಾ? ಪಾತ್ರೆ ಒಳಗಿರ್ತಕ್ಕಂಥ ಗಾಳಿನ ಹೊರ ತೆಗೆಯುವಂತ ಒಂದು ಪಂಪ್ ಅನ್ನ ಕಂಡುಹಿಡಿದಂತೆ. With the help of this pump, he demonstrated dramatically the force of the air pressure. ಒಂದು ನಾಟಕೀಯವಾಗಿ ಏನ್ ಮಾಡ್ದ, ಡೆಮಾನ್ಸ್ಟ್ರೇಟ್ ಮಾಡ್ದ, ಪ್ರಯೋಗವನ್ನ ಎಲ್ರ ಮುಂದೆ ಮಾಡ್ದ. ಆ ಪಂಪ್ನ ಕಂಡುಹಿಡಿದಿದ್ನಲ್ಲ, ಪಾತ್ರೆಯಿಂದ ಹೊರ ತೆಗೆಯುವಂತಹ ಪಂಪ್ನ ಸಹಾಯದಿಂದ ಪಾತ್ರೆಗಳಲ್ಲಿರ್ತಕ್ಕಂಥ ಗಾಳಿಯೆಲ್ಲ ಹೊರಗಾಕ್ತಿದ್ದೀನಿ ಅಂತ ಒಂದು ನಾಟಕೀಯವಾದಂತಹ ಒಂದು ಪ್ರದರ್ಶನವನ್ನ ಮಾಡ್ದ ಅವನು. ಆದ್ರೆ he joined two hollow metallic hemispheres of fifteen one centimeter diameter each and pumped air out of them. ಅವನು ಐವತ್ತೊಂದು ಸೆಂಟಿಮೀಟರ್ ವ್ಯಾಸದ ಫಿಫ್ಟಿ ಒನ್ ಸೆಂಟಿಮೀಟರ್ ವ್ಯಾಸ ಇರ್ತಕ್ಕಂತಹ ಒಂದು ಟೊಳ್ಳಾದ ಲೋಹದ ಮೆಟಲ್ದ ಮೆಟಾಲಿಕ್ ಅರ್ಧ ಗೋಳಗಳನ್ನು ಸೇರಿಸಿಕೊಂಡು, ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದು ಮೆಟಾಲಿಕ್ದು ಐವತ್ತೊಂದು ಸೆಂಟಿಮೀಟರ್ ಇರ್ತಕ್ಕಂಥ ಹಾಫ್ ಆಫ್ ಗೋಳು, ಇವೆರಡನ್ನು ಜಾಯಿನ್ ಮಾಡ್ದ, ಅರ್ಧ ಅರ್ಧ ಗೋಳಗಳನ್ನ ಸೇರಿಸ್ಕೊಂಡು ಏನ್ ಮಾಡ್ದ, ಅವುಗಳಿಂದ then he employed eight horses on each hemisphere to pull them apart. ಅವುಗಳಿಂದ ಏನ್ ಮಾಡ್ದ, ಗಾಳಿಯನ್ನ ಹೊರ ತೆಗೆದನು, ನಂತರ ಅವುಗಳನ್ನ ಎಳೆಯೋದಿಕ್ಕೆ. Then he employed eight horses on each hemisphere. ಆ ಒಂದು ಅರ್ಧ ಗೋಳಕ್ಕೆ, ಪ್ರತಿ ಅರ್ಧ ಗೋಳಕ್ಕೆ ಎಂಟೆಂಟು ಕುದುರೆಗಳನ್ನ ಬಳಸಿದ್ದಾನೆ. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ.
ಐವತ್ತೊಂದು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಅರ್ಧ ಗೋಳವನ್ನ ಎರಡು ತೆಗೆದುಕೊಂಡ ಅವೆರಡನ್ನು ಜಾಯಿನ್ ಮಾಡಿದ್ದಾನೆ, ಸೇರಿಸಿದ್ದಾನೆ. ಅದಕ್ಕೆ ಎಂಟೆಂಟು ಕುದುರೆಗಳನ್ನ ಕಟ್ಟಿದ್ದಾನೆ ಪ್ರತಿಯೊಂದು ಗೋಳಕ್ಕೂ. ಅರ್ಥ ಆಯ್ತಾ? ಅಂದ್ರೆ ಅವನ ಪ್ರಕಾರ ಏನಾಯ್ತು? So great is the force of air pressure that the hemisphere could not be pulled apart. ಆ ಎಂಟೆಂಟು ಕುದುರೆಗಳನ್ನ ಕಟ್ಟಿ ಅದ ಅರ್ಧ ಗೋಳಗಳನ್ನ ಸೇರಿಸಿದ್ನಲ್ಲ, ಅದನ್ನ ಎಳಿತಿದ್ದಾನೆ. ಆ ಎಳೆದಾಗ ಏನಾಗ್ತಿದೆ, ಆ ಬಲದಿಂದ, ಆ ಕುದುರೆಗಳು ಎಳೆಯೋ ಆ ಬಲದಿಂದ ಏನಾಗ್ತಿದೆ, ಅರ್ಧ ಗೋಳಗಳನ್ನ ಎಳೆದು ಬೇರ್ಪಡಿಸಲು ಸಾಧ್ಯನೇ ಆಗ್ಲಿಲ್ಲ. ಅದೆರಡು ಈ ಅರ್ಧ ಗೋಳಗಳು ಬ್ರೇಕೇ ಆಗ್ಲಿಲ್ಲ. ಇದನ್ನ ಬೇರೆ ಮಾಡೋದಕ್ಕೆ ಅದೆಷ್ಟೇ ಒತ್ತಡ ಹಾಕಿದ್ರು ಅದನ್ನ ಬೇರೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾದ್ರೆ ಈ ಒಂದು ಎಕ್ಸ್ಪೆರಿಮೆಂಟ್ ಇಂದ ಏನ್ ತಿಳ್ಕೊಬೋದು, ಅರ್ಧ ಗೋಳಗಳನ್ನ ಎಳೀತಿರುವ ಕುದುರೆಗಳು ಅವುಗಳನ್ನ ಬೇರ್ಪಡಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಲ್ವಾ? ಹಾಗಾದ್ರೆ ವಾತಾವರಣದಲ್ಲಿರ್ತಕ್ಕಂತಹ ಒತ್ತಡ ಎಷ್ಟಿರ್ಬೋದು, ಗಾಳಿಯ ಒತ್ತಡ, ಅವನು ಬಳಸಿರ್ತಕ್ಕಂತಹ ಗಾಳಿಯ ಒತ್ತಡ ಎಷ್ಟು ಅಗಾಧ ಇದೆ ಅಂತೇಳಿ ನಾವು ಇದರಿಂದ ತಿಳ್ಕೊಬೋದು. ಗಾಳಿಯ ಒತ್ತಡದ ಬಲವು ಎಷ್ಟು ಪ್ರಬಲವಾಗಿದೆ, ಎಷ್ಟು ಅಗಾಧವಾಗಿದೆ, ವಾತಾವರಣದ ಒತ್ತಡ ಯಾವ ರೀತಿ ಇದ್ರ ಮೇಲೆ ಪ್ರಭಾವ ಬೀರ್ತಿದೆ. ಇವೆರಡನ್ನು ಬೇರೆ ಮಾಡಕ್ ಸಾಧ್ಯ ಇಲ್ಲ. ಒಂದೊಂದು ಸೈಡ್ಗೆ ಎಂಟೆಂಟು ಕುದುರೆಗಳನ್ನ ಕಟ್ಟಿದ್ರು ಈ ಅರ್ಧ ಗೋಳಗಳನ್ನ ಬೇರ್ಪಡಿಸಲು ಸಾಧ್ಯ ಆಗ್ತಿಲ್ಲ. ಅಂದ್ರೆ ವಾತಾವರಣದಲ್ಲಿರ್ತಕ್ಕಂಥ ಆ ಬಲ ಎಷ್ಟು ಅಗಾಧವಾಗಿರ್ಬೋದು, ಎಷ್ಟು ಪ್ರಬಲವಾಗಿರ್ಬೋದು ಅಂತೇಳಿ ನಾವು ಈ ಒಂದು ಎಕ್ಸ್ಪೆರಿಮೆಂಟ್ ಇಂದ ತಿಳ್ಕೊಬೋದು. ಅಂದ್ರೆ ಇಲ್ಲಿ ಚಿತ್ರದಲ್ಲಿ ಹಾರ್ಸಸ್ ಪುಲ್ಲಿಂಗ್ the hemispheres, ಅರ್ಧ ಗೋಳಗಳನ್ನು ಎಳೀತಿರುವಂತಹ ಕುದುರೆಗಳು. ಇದಿಷ್ಟು ಈ ಲೆಸನ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಅಟ್ಮಾಸ್ಫಿಯರಿಕ್ ಪ್ರೆಷರ್ ಇಲ್ಲಿಗೆ ಮುಗೀತು. ಫೋರ್ಸ್ ಅಂಡ್ ಪ್ರೆಷರ್ ಅಂದ್ರೆ ಬಲ ಮತ್ತೆ ಒತ್ತಡ, ಇವುಗಳು ಯಾವ ರೀತಿ ವಸ್ತುಗಳ ಮೇಲೆ ವಾತಾವರಣದಲ್ಲಿ ಯಾವ ರೀತಿ ಆ ಪರಿಣಾಮವನ್ನ ಬೀರುತ್ತೆ, ಅದರಿಂದ ನಮ್ಗೆ ಯಾವ ರೀತಿ ಉಪಯೋಗ ಇದೆ, ಅವುಗಳ ಆ ಅರ್ಥ ಏನು, ಇವುಗಳನ್ನ ಇಷ್ಟು ತಿಳ್ಕೊಂಡಿದ್ದೀರಾ. ಏನಾದ್ರು ಡೌಟ್ಸ್ ಇದ್ರೆ, ಆ ಅರ್ಥ ಆಗ್ಲಿಲ್ಲ ಅಂದ್ರೆ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿ. ಪ್ರತಿಯೊಬ್ರು ಸಹ ಟೆಕ್ಸ್ಟ್ ಬುಕ್ ಲೆಸನ್ಸ್ ಆದ್ಮೇಲೆ you should learn what you have learned. ನಿಮ್ಮ ಈ ಒಂದು ಪ್ರ ಸಂಪೂರ್ಣ ಈ ಲೆಸನ್ ಅಲ್ಲಿ ಏನು ಓದಿದ್ರಿ, ಇದ್ರ ಸಮ್ಮರಿನ ಶಾರ್ಟ್ ಆಗಿ ಪಾಯಿಂಟ್ ವೈಸ್ ಅಲ್ಲಿ ಕೊಟ್ಟಿರ್ತಾರೆ. ಪ್ರತಿಯೊಬ್ರು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಓದಿದ್ರೆ ಇದು ಈ ಇಲ್ಲಿರ್ತಕ್ಕಂಥ ಈ ಪಾಯಿಂಟ್ಸ್ಗಳಿಂದನೇ ನಿಮ್ಗೆ ಎಷ್ಟೋ ಒಂದು ಕ್ವಶನ್ ಅಂಡ್ ಆನ್ಸರ್ಸ್ ಕ್ವಶನ್ಗೆ ಆನ್ಸರ್ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಸಹ ಈ ಒಂದು ಪಾಯಿಂಟ್ಸ್ಗಳನ್ನ ಖಂಡಿತವಾಗ್ಲೂ ಓದಬೇಕು. ಓದಿದ್ರೆ ನಿಮ್ಗೆ ಈಸಿಯಾಗಿ ಆ ಫುಲ್ ಓಲ್ ಚಾಪ್ಟರ್ನ ಆ ಸಮ್ಮರಿ ಅರ್ಥ ಆಗುತ್ತೆ ಮತ್ತೆ ಇಂಪಾರ್ಟೆನ್ಸು ಗೊತ್ತಾಗುತ್ತೆ. ಅರ್ಥ ಆಯ್ತಾ? See, first force could be a push or pull. ಬಲ ಅನ್ನೋದೊಂದು ಒಂದು ಎಳೆಯುವುದು ಅಥವಾ ತಳ್ಳುವುದು. A force arises due to in the interaction between two objects. ಈ ಬಲ ಅನ್ನೋದು ಹೇಗೆ ಉಂಟಾಗುತ್ತೆ? ಎರಡು ವಸ್ತುಗಳ ಪರಸ್ಪರ ಪ್ರಕ್ರಿಯೆಯಿಂದ ಎರಡು ವಸ್ತುಗಳಿದ್ರೆ ಮಾತ್ರ ಆ ಬಲ ಅನ್ನೋದು ಉಂಟಾಗೋದು. ಒಂದೇ ವಸ್ತು ಈ ಕೈಯಲ್ಲಿ ಒಂದೇ ನಾವು ಅಲ್ಲಾಡ್ತಿದ್ರೆ ಸುಮ್ಮನೆ ಹಿಂಗೆ ಅದು ಒತ್ತಡ ಅಂತಾರ. ನಮ್ಮ ಒಂದು ಕೈಯಿಂದ ಇನ್ನೊಂದು ವಸ್ತುವಿನ ಮೇಲೆ ಎರಡು ವಸ್ತುಗಳಿರ್ಬೇಕು. ಎರಡು ಕೈ ಚಪ್ಪಾಳೆ ಹಾಕಿ ಚಿನ್ನಿ ಚೆನ್ನಾಗಿ ಉಜ್ಜಿದ್ರೆ ತಾನೇ ಅಲ್ಲಿ ಶಾಖ ಬರೋದು. ಒಂದೇ ಕೈನ ಉಜ್ಜಕ್ಕಾಗುತ್ತಾ ನಾವು? ಅಲ್ಲಿ ಬಲ ಉಂಟಾಗ್ತಿದೆ ಅಂತ ಯಾರು ಹೇಳ್ತಾರ? ಒಂದು ವಸ್ತುವಿನ ಮೇಲೆ ಇನ್ನೊಂದು ವಸ್ತು ಪರಸ್ಪರ ಪ್ರಕ್ರಿಯೆಯಿಂದ ಬಲವು ಉಂಟಾಗುತ್ತದೆ. A force has magnitude as well as direction. ಬಲ ಅನ್ನೋದು ಪರಿಮಾಣ ಮತ್ತು ದಿಕ್ಕು ಎರಡನ್ನು, ಮ್ಯಾಗ್ನಿಟ್ಯೂಡ್ ಮತ್ತೆ ಡೈರೆಕ್ಷನ್ ಎರಡನ್ನು ಒಳಗೊಂಡಿರುತ್ತೆ. A change in the speed of an object or in the direction of its motions both implies the change in state of motion. ಬಲದಿಂದ ಉಂಟಾಗ್ತಕ್ಕಂತಹ ಈ ವೇಗ, ಜವ, ಸ್ಪೀಡ್ ಮತ್ತೆ ಡೈರೆಕ್ಷನ್, ದಿಕ್ಕು ಹೇಗೆ ಬದಲಾಗುತ್ತೋ ಆ ವಸ್ತುವಿನ ಸ್ಥಿತಿಯೂ ಸಹ, state of motion, change the state of motion, ವಸ್ತುವಿನ ಸ್ಥಿತಿಯು ಬದಲಾಗುತ್ತೆ. ಒಂದು ವಸ್ತುವಿನ ತಳ್ಳಿದ್ವಿ, ಅದ್ರ ಮೇಲೆ ಬಲ ಹಾಕಿದ್ವಿ ಅಂದ್ರೆ ಅದ್ರ ದಿಕ್ಕು ಅದು ಎಲ್ ಯಾವ ದಿಕ್ಕಿಗೆ ಬೇಕಾದ್ರೂ ಹೋಗ್ಬೋದು, ಬಲಗಡೆಗಾರು ಹೋಗ್ಬೋದು, ಎಡಗಡೆ. ಮತ್ತೆ ಅದು ವಸ್ತುವಿನ ಸ್ಥಿತಿ ಅಲ್ಲಿ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಿತಿ ಬದಲಾವಣೆ ಆಯ್ತು, ಒಂದು ಜಾಗದಲ್ಲಿ ಇದ್ದಿದ್ದು ಮತ್ತೊಂದು ಜಾಗಕ್ಕೆ. ಆ ರೀತಿ ವೇಗ ಮತ್ತೆ ದಿಕ್ಕಿನಿಂದ ಅದರ ಸ್ಥಿತಿಯು ಬದಲಾಗುತ್ತದೆ. Force acting on on an object may causes a change in its state of motion or a change in its shape. ವಸ್ತುವಿನ ಮೇಲೆ ಪ್ರಯೋಗವಾಗ್ತಕ್ಕಂತಹ ಬಲ ಅದರ ಚಲನೆಯ ಸ್ಥಿತಿಯ ಬದಲಾವಣೆ ಮತ್ತು ಅದರ ಆಕಾರದ ಬದಲಾವಣೆಗೂ ಕಾರಣ ಆಗೋದು. ಬರೀ ಅದರ ಸ್ಥಿತಿ ಮಾತ್ರ ಬದಲಾವಣೆ ಆಗಲ್ಲ. Change in its shape, state, change in its state of motion or in change in its shape. ಈಗ ಬಲೂನೇ ಇರ್ಬೋದು, ಅದನ್ನ ಚೆನ್ನಾಗಿ ಒತ್ತಿಡಿದ್ರೆ ಏನಾಗುತ್ತೆ? ಅದು ಒಡೆದೋಗುತ್ತೆ, ಅದ್ರ ಶೇಪ್ ಆಕಾರನೇ ಬದಲಾಗೋಯ್ತು. ಅರ್ಥ ಆಗ್ತಿದೆ? ಸ್ಪಂಜು ಅದನ್ನ ಅದನ್ನ ಹಿಡಿದ್ರೆ ಅದು ಮುದುಡ್ಕೊಳ್ಳುತ್ತೆ, ಅದರ ಆಕಾರ ಬದಲಾಗತ್ತೆ. ಆ ರೀತಿ A force can act on object with or without being a contact with it. ಈ ಬಲ ಅನ್ನೋದು ಆ ವಸ್ತುವಿನ ಸಂಪರ್ಕದಲ್ಲಿ ಇರಲಿ ಅಥವಾ ಸಂಪರ್ಕದಲ್ಲಿ ಇಲ್ಲದೆ ಇದ್ರೂ ಸಹ ಬಲ ಅನ್ನೋದು ಉಂಟಾಗ್ಬೋದು. ಕಾಂಟ್ಯಾಕ್ಟ್ ಫೋರ್ಸ್ ಮತ್ತೆ ನಾನ್ ಕಾಂಟ್ಯಾಕ್ಟ್ ಫೋರ್ಸ್ ಅಲ್ಲಿ ಓದಿದಿರಲ್ಲ, ಮ್ಯಾಗ್ನಿಟ್ಯೂಡ್ಗೆ ಸಂಪರ್ಕನೇ ಇರಲ್ಲ, ಆದ್ರೂ ಅಲ್ಲಿ ಬಲ ಉಂಟಾಗ್ತಾ ಇರುತ್ತೆ. ಒಂದಕ್ಕೊಂದು ಅಯಸ್ಕಾಂತಗಳು ಹತ್ರ ಬರ್ತಾ ಇರುತ್ತೆ, ಯಾವುದೇ ರೀತಿ ಬಲ ಆಗ್ತಾ ಇರು ಅವು ಆಕರ್ಷಣವಾಗಿರುತ್ತೆ. ಅದೇ ಒಂದು ಉದಾಹರಣೆ. Force per unit area is called a pressure. ಏಕಮಾನ ವಿಸ್ತೀರ್ಣದಲ್ಲಿ ಉಂಟಾಗ್ತಕ್ಕಂತಹ ಒಂದು ಬಲವನ್ನ ನಾವೇನಂತ ಕರಿತೀವಿ? Pressure. Liquid and gases exert pressure on the walls of their contact. ಅನಿಲ ಮತ್ತು ದ್ರವಗಳು ಸಹ ಆ ಒತ್ತಡವನ್ನ ಉಂಟು ಮಾಡುತ್ತೆ. The pressure exerted by air around us is known as atmospheric pressure. ವಾತಾವರಣದಲ್ಲಿ ಉಂಟಾಗ್ತಕ್ಕಂತಹ ಒಂದು ಬಲವನ್ನ ನಾವು ವಾತಾವರಣದ ಒತ್ತಡ, ವಾತಾವರಣದಲ್ಲಿ ಉಂಟಾಗ್ತಕ್ಕಂತಹ ಒತ್ತಡವನ್ನ ನಾವು ಗಾಳಿಯಿಂದ ವಾತಾವರಣದಲ್ಲಿ ಕಂಡುಬರುವಂತಹ ಒತ್ತಡವನ್ನ ನಾವು ವಾತಾವರಣದ ಒತ್ತಡ. Pressure exerted by air around us is known as a atmospheric pressure. What is atmospheric pressure, what is pressure, ಇವೆಲ್ಲದಕ್ಕೂ ಇಲ್ಲೇ ಉತ್ತರ ಸಿಕ್ತು ನಿಮಗೆ. ಇದಿಷ್ಟು ಈ ಲೆಸನ್ನ ಸಂಪೂರ್ಣವಾದಂತಹ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ನು. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಆ್ಯಂಡ್ then comment ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಕಂಪ್ಲೀಟ್ ವಿಡಿಯೋಸ್ಗೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ. ಆ್ಯಂಡ್ then next ಕ್ಲಾಸಲ್ಲಿ ಈ ಎಕ್ಸಸೈಸ್ ಇರ್ತಕ್ಕಂಥ ಕ್ವಶನ್ ಆನ್ಸರ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. One or two times text ಬುಕ್ನ ಓದಿ, ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡಿಕೊಂಡು ನೀವೇ ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. And then text book reading ಮತ್ತು ಚೆನ್ನಾಗಿ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಸೈನ್ಸಲ್ಲಿ ಎಸ್ಪೆಷಲಿ ಚೆನ್ನಾಗಿ ಟೆಕ್ಸ್ಟ್ ಬುಕ್ನ ಓದಬೇಕು, ಓಕೆನಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂಸ್ ಬೇರೆ ಲೆಸನ್ಗೆ ಹೋಗೋಣ. Okay, thank you.